ಯಾವತ್ತೇ ಸೂಪರ್ ಮಾರ್ಕೆಟ್ ಹೋದರೆ ಈ ಮೂರು ರೀತಿಯ ಆಹಾರಗಳನ್ನ ಯಾವತ್ತೂ ಪರ್ಚೇಸ್ ಮಾಡಬೇಡಿ. ಮೊದಲನೇ ಆಹಾರ ಬಂದು ಈ ಪ್ಯಾಕಲ್ಲಿರುವಂತಹ ಫ್ರೂಟ್ ಜ್ಯೂಸ್ಗಳು. ಹೆಚ್ಚಾಗಿ ಏನಿರುತ್ತೆ, ಆಡೆಡ್ ಶುಗರ್ ಇರುತ್ತೆ ಪ್ರತಿಯೊಂದು ಕೂಡ. ಆ ಪ್ಯಾಕಲ್ಲಿ ಇರೋ ಫ್ರೂಟ್ ಪಿಕ್ಚರ್ ಎಲ್ಲ ನೋಡಿಕೊಂಡು ಹೆಲ್ದಿ ಅಂತ ಹೇಳಿ ಅದನ್ನ ಕುಡಿದ್ರೆ ಏನಿಲ್ಲ, ಫ್ಯಾಟಿ ಲಿವರ್ ಬರುತ್ತೆ, ಶುಗರ್ ಕೂಡ ಅದು ಇನ್ಕ್ರೀಸ್ ಆಗುತ್ತೆ. ನಿಮಗೆ ಏನಾದರೂ ಫ್ರೂಟ್ ತಿನ್ನಬೇಕು ಅಂತಿದ್ರೆ ಫ್ರೂಟ್ ತಿನ್ನಿ. ಜ್ಯೂಸ್ ಕುಡಿಯೋದು ಅಷ್ಟೊಂದು ಹೆಲ್ದಿ ಆಪ್ಷನ್ ಅಲ್ಲ. ಅಪರೂಪಕ್ಕೆ ಮಾಡ್ಬೋದು, ಬಟ್ ವೆರಿ ರೆಗ್ಯುಲರ್ ಆಗಿ ಮಾಡದೇ ಇರೋದು ಒಳ್ಳೇದು. ಇನ್ನು ಎರಡನೇ ಫುಡ್ ಬಂದು ನ್ಯೂಡಲ್ಸ್. ಅಂದ್ರೆ ಈಗ ಇನ್ಸ್ಟೆಂಟ್ ನೂಡಲ್ಸ್ ಅಂತ ಬರುತ್ತೆ. ಈಗ 2 ನಿಮಿಷದಲ್ಲಿ ಹಾಕಿ, ಸ್ವಲ್ಪ ಮಸಾಲ ಹಾಕಿ, ಆಟೋಮೆಟಿಕ್ಲಿ 2 ನಿಮಿಷದಲ್ಲಿ ಬ್ರೇಕ್ಫಾಸ್ಟ್ ಥರ ತಗೊಳ್ಳಿ ಅಂತ ಹೇಳ್ತಾರೆ. ಹೆಚ್ಚು ತುಂಬ ಜನ ಬ್ಯಾಚುಲರ್ಸು ನಮ್ಮ ಬರೋರಲ್ಲಿ ಹೆಚ್ಚಾಗಿ ಈ ರೀತಿ ಇನ್ಸ್ಟೆಂಟ್ ನ್ಯೂಡಲ್ಸ್ ಎಲ್ಲ ತಗೊಳ್ತಾ ಇರ್ತಾರೆ. ಹೆಲ್ತ್ ಬ್ಲಡ್ ಚೆಕಪ್ ನೋಡಿದಾಗ ತುಂಬ ಯಂಗ್ ಯಂಗ್ ಏಜಲ್ಲಿ ಅವರಿಗೆ ಕೊಲೆಸ್ಟ್ರಾಲ್ ಪ್ರಾಬ್ಲಮ್, ಯೂರಿಕ್ ಆಸಿಡ್ ಜಾಸ್ತಿ, ಈ ರೀತಿ ಹೆಲ್ತ್ ಇಶ್ಯೂಸ್ ಎಲ್ಲ ಇರುತ್ತೆ. ಗಟ್ ಇಶ್ಯೂಸು, ಏನು ತಿಂದ್ರು ಅಜೀರ್ಣ, ಇದೆಲ್ಲ ಮೇನಾಗಿ ಬರೋದು ಈ ಇನ್ಸ್ಟೆಂಟ್ ನ್ಯೂಡಲ್ಸ್ ಹೆಚ್ಚಾಗಿ ಬಳಸೋದ್ರಿಂದ ಕೂಡ ಒಂದು ಕಾರಣ ಆಗಿರುತ್ತೆ. ಇನ್ನು ಮೂರನೇ ಫುಡ್ ಬಂದು ಬೇಕರಿನಲ್ಲಿ ಏನೋ ಶಾರ್ಟ್ ಟರ್ಮಲ್ಲಿ ಮಾಡಿ ಇಮಿಡಿಯೇಟಾಗಿ ಸೆಲ್ ಮಾಡ್ತಾರೆ. ಅದೂ ಏನು ಹೆಲ್ದಿ ಅಲ್ಲ. ಬಟ್ ಎಸ್ಪೆಷಲಿ ಸೂಪರ್ ಮಾರ್ಕೆಟ್ನಲ್ಲಿ ಇರುವಂಥ ಖಾರ ಬೂಂದಿ ಅಥವಾ ಬೇಕರಿನಲ್ಲಿ ಸಿಗುವಂಥ ಐಟಮ್ಗಳೇನಿದೆ, ಅದ್ರ ವ್ಯಾಲಿಡಿಟಿ ಬಂದು ಆಲ್ಮೋಸ್ಟ್ 6 ಮಂತ್ಕಿನ ಹೆಚ್ಚಿಗೆ ಇರುತ್ತೆ. ಫುಡ್ ಐಟಮ್ಗಳನ್ನ ಆರಾರು ತಿಂಗಳು ಇಡಬೇಕು ಅಂದ್ರೆ ಅವರು ಹಲವಾರು ರೀತಿಯ ಕೆಮಿಕಲ್ಸ್, ಪ್ರಿಸರ್ವೇಟಿವ್ಸ್ನ ಆ್ಯಡ್ ಮಾಡಬೇಕಾಗುತ್ತೆ. ಅದರಿಂದ ಕೂಡ ನಿಮಗೆ ಹಲವಾರು ಹೆಲ್ತ್ ಇಶ್ಯೂಸ್ ಬರ್ಬೋದು. ಸೊ ಈ ಮೂರು ರೀತಿಯ ಆಹಾರಗಳನ್ನ ಯಾವತ್ತೂ ಸೂಪರ್ ಮಾರ್ಕೆಟಿಂದ ಪರ್ಚೇಸ್ ಮಾಡಬೇಡಿ.